ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ನಿಮಗೆ ಒಂದು ವಿಶೇಷವಾದ ಪುಟ್ಟ ತಂತ್ರನ ಹೇಳ್ಕೊಡ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ ನೋಡಿ, ಇವತ್ತು ಬಂದು ಹನುಮ ಜಯಂತಿ ಕೂಡ ಇದೆ ಅಂತ ಹೇಳ್ಬೋದು. ಯಾಕಂದರೆ ಇದು ತುಂಬ ವಿಶೇಷವಾದದ್ದು. ನೀವು ಕೇಳ್ಬೋದು, ಏನಪ್ಪ ವರ್ಷದಲ್ಲಿ ಎಷ್ಟು ಸರಿ ಹನುಮ ಜಯಂತಿ ಬರ್ತಾ ಇದೆ ಅಂತ. ಆದರೂ ಇದು ಸತ್ಯನೇ ಸ್ನೇಹಿತರೆ. ಯಾಕಂದರೆ ಇದು ವೈಶಾಖ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವಂಥ ಹನುಮ ಜಯಂತಿ ಆಗಿರೋದ್ರಿಂದ ಇವತ್ತು ಎಲ್ಲ ಕಡೆ ಆಂಜನೇಯನ ದೇವಸ್ಥಾನಗಳಲ್ಲಿ ವಿಶೇಷವಾದ ಪೂಜೆ ಪುನಸ್ಕಾರಗಳನ್ನ ಮಾಡ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ನೀವಿವತ್ತು ನಮ್ಮ ಮನೆಗೆ ಚೆನ್ನಾಗಿ ಅಭಿವೃದ್ಧಿ ಆಗಬೇಕು ಅಂತ ಬಯಸೋ ಅಂಥವ್ರು ನಾನು ಹೇಳ್ಕೊಡೋ ಅಂಥ ಈ ಪುಟ್ಟ ತಂತ್ರನ ಇವತ್ತು ನೀವು ಮಾಡಿಕೊಂಡಿದ್ದೆ ಆದರೆ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಯಾವುದೇ ರೀತಿ ಹಣಕಾಸಿನ ತೊಂದರೆ ಇರಲಿ, ವ್ಯವಹಾರ ಇರಲಿ, ಅಥವಾ ನೀವೇನಾದ್ರೂ ಅಂಗಡಿ ವ್ಯಾಪಾರ ಮಾಡ್ತಾ ಇರ್ಬೋದು, ಬಿಸ್ನೆಸ್ ಮಾಡ್ತಾ ಇರ್ಬೋದು, ಅಥವಾ ಕೋರ್ಟು ಕಚೇರಿ ಕೆಲಸಗಳಲ್ಲಿ ಎಲ್ಲ ನಿಂತೋಗಿರೋದಿರ್ಬೋದು, ಅಥವಾ ನಿಮ್ಮ ಮನೆ ಕೆಲಸ ಕಾರ್ಯಗಳೆಲ್ಲ ಯಾವುದನ್ನು ಕೈಗೂಡ್ತಾ ಇಲ್ಲ ಅಂತ ಇರ್ಬೋದು, ಅಥವಾ ಮನೆ ಕಟ್ಟಿಸ್ತಾ ಇರ್ಬೋದು, ಎಲ್ಲ ಅರ್ಧಕ್ಕೆ ನಿಂತಿರೋ ಅಂಥ ಕೆಲಸ ಕಾರ್ಯಗಳೆಲ್ಲ ನಿಮ್ಮ ಮನೆಯಲ್ಲಿ ಅಭಿವೃದ್ಧಿ ಆಗಬೇಕು ಅಂದರೆ ಇವತ್ತು ನಾನು ಹೇಳ್ಕೊಡೋವಂಥ ಪುಟ್ಟ ತಂತ್ರನ ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಯಾಕಂದರೆ ವಿಶೇಷ ಯೋಗದಲ್ಲಿ ಬಂದಿರೋ ಅಂಥ ಇವತ್ತಿನ ದಿನ ಹನುಮ ಜಯಂತಿ ಆಗಿರೋದ್ರಿಂದ ಎಲ್ಲರೂ ಆಂಜನೇಯನ ದೇವಸ್ಥಾನಕ್ಕೆ ಹೋದರೆ ನೀವು ಮರೆಯದೆ ಈ ಕೆಲಸನ ಖಂಡಿತವಾಗ್ಲೂ ಮಾಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಾವು ಒಂದು ವಿಶೇಷ ಯೋಗ ದಿನಗಳಲ್ಲಿ ವಿಶೇಷವಾದದ್ದನ್ನು ನಾವು ಮಾಡಿಕೊಂಡಾಗ ಮಾತ್ರ ನಮಗೆ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಅಂದರೆ ನೋಡಿ, ಅದರಲ್ಲೂ ಇವತ್ತು ಶನಿವಾರ ಬಂದಿರೋದ್ರಿಂದ ಅದಕ್ಕೋಸ್ಕರ ನೀವು ನಾನು ಹೇಳ್ಕೊಡೋವಂಥ ಪುಟ್ಟ ತಂತ್ರನ ನೀವು ಮಾಡ್ಕೊಬೇಕಾಗತ್ತೆ. ಏನಪ್ಪ ಅಂತಂದರೆ, ಆಂಜನೇಯನ ದೇವಸ್ಥಾನಕ್ಕೆ ಹೋದಾಗ ನೀವು ದೇವರಿಗೆ ವೀಳ್ಯದೆಲೆನ ಏನಾದ್ರೂ ಅರ್ಚಕರು ಆಂಜನೇಯನಿಗೆ ಹಾರ ರೂಪದಲ್ಲಿ ಹಾಕಿರ್ತಾರೆ. ಅಕಸ್ಮಾತು ನಿಮಗೆ ನಿಮ್ಮ ಮನೆಯಲ್ಲಿ ಚೆನ್ನಾಗಿ ಅಭಿವೃದ್ಧಿ ಆಗಬೇಕು ಅಂದರೆ ನೀವು ಒಂದು ವೀಳ್ಯದೆಲೆ ಹಾರನ ನೀವು ಆಂಜನೇಯನಿಗೆ ಇವತ್ತು ಹಾಕಿಸ್ಬೇಕಾಗುತ್ತೆ. ಹಾಕಿಸಿ ತದನಂತರ ನೀವು ಏನು ಮಾಡಬೇಕು ಅಂದರೆ, ಅಲ್ಲಿ ಏನಾದ್ರೂ ಅರ್ಚಕರ ಹತ್ರ ನೀವು ವೀಳ್ಯದೆಲೆಯನ್ನು ಬೇಕಾದಷ್ಟು ಜನ ಆಂಜನೇಯನಿಗೆ ಹಾರವಾಗಿ ಹಾಕಿರ್ತಾರೆ. ಅಂಥ ಹಾರಗಳಲ್ಲಿ ಇರೋವಂಥ ಎಂಟು ವೀಳ್ಯದೆಲೆನ ನೀವು ಈಸ್ಕೊಬೇಕಾಗುತ್ತೆ. ಅರ್ಚಕರ ಹತ್ರ ಹೇಳಿ, ಅರ್ಚಕರು ಯಾರಾದರೂ ಬೇರೆಯವರು ಹಾಕಿರ್ತಾರೆ ಅಂತ ಬೇರೆ ಹಾಕಿರೋ ಅಂಥದ್ದು ಅಥವಾ ವೀಳ್ಯದೆಲೆನ ಯಾರಾದರೂ ನೈವೇದ್ಯವಾಗಿ ಕೊಟ್ಟಿರ್ತಾರೆ ಅಂಥ ವೀಳ್ಯದೆಲೆನ ನೀವು ಒಂದು ಎಂಟು ವೀಳ್ಯದೆಲೆನ ನೀವು ಅರ್ಚಕರಿಂದ ಕೇಳಿ ಪಡ್ಕೊಬೇಕಾಗುತ್ತೆ. ಆ ಎಂಟು ವೀಳ್ಯದೆಲೆನ ನೀವು ತಂದು ಮನೇಲಿ ಏನು ಮಾಡಬೇಕು ಅಂದರೆ, ಅದ್ರ ಜೊತೆಗೆ ನೀವು ಏನು ಮಾಡಬೇಕು ಅಂದರೆ, ರೋಡಲ್ಲಿ ಎಲ್ಲಾದರೂ ಬರುವಾಗ ಅಥವಾ ನಿಮ್ಮ ಮನೆಯ ಸುತ್ತಮುತ್ತ ಅಶ್ವತ್ಥ ಕಟ್ಟೆ ಇದ್ದರೆ ಆ ಅಶ್ವತ್ಥ ಮರದ ಹತ್ರ ನೀವು ಹೋಗಿ ಇವತ್ತು ಐದು ಅರಳಿ ಮರದ ಎಲೆಗಳನ್ನ ನೀವು ಕಿತ್ಕೊಬೇಕಾಗುತ್ತೆ. ಅದರಲ್ಲೂ ನೀವು ಆ ಎಲೆಗಳನ್ನ ನೀವು ತೊಟ್ಟಿನ ಸಮೇತ ನೀವು ಕಿತ್ಕೊಂಡಾಗ ಏನಾಗುತ್ತೆ ಅಂದರೆ, ಆ ಎಲೆಗಳನ್ನ ನೀವು ತಂದು ಕೆಂಪು ವರ್ಣದ ದಾರದಿಂದ ಆ ದೇವರ ದೇವಸ್ಥಾನದಲ್ಲಿ ಕೊಟ್ಟಂತಹ ಎಂಟು ವೀಳ್ಯದೆಲೆ ಮತ್ತು ಐದು ಅರಳಿ ಮರದ ಎಲೆಗಳನ್ನ ನೀವು ಇವತ್ತು ತಗೊಂಡು ಆ ಎರಡನ್ನೂ ಕೂಡ ನೀವು ಒಂದು ಕೆಂಪು ದಾರದ ಮುಖಾಂತರ ನೀವು ಅದನ್ನು ಕಟ್ಟಬೇಕಾಗುತ್ತೆ. ಅದನ್ನು ಕಟ್ಟಿ ನೀವು ನೀವು ಪೂರ್ ನಿಮ್ಮ ಮನೆಯ ಪೂರ್ವ ದಿಕ್ಕು ನಿಮ್ಮ ಮನೆಯಲ್ಲಿ ನೀವು ನೋಡ್ಕೊಬೇಕು, ಯಾವ ಕಡೆ ಪೂರ್ವ ದಿಕ್ಕು ಬರುತ್ತೆ ಅಂತ ನೀವು ನೋಡಿ ಆ ಪೂರ್ವ ದಿಕ್ಕಿಗೆ ನೀವು ಆ ಎರಡೂ ಎಲೆಗಳನ್ನ ನೀವು ಕೆಂಪು ದಾರದಿಂದ ಕಟ್ಟಿ ಮನೆಯ ಪೂರ್ವ ದಿಕ್ಕಿಗೆ ನೇತು ಹಾಕೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿರೋಂಥ ನೆಗೆಟಿವಿಟಿ ಇರ್ಬೋದು ಅಥವಾ ನಿಮ್ಮ ಮನೆಯಲ್ಲಿ ನಿಂತೋಗಿರೋಂಥ ಕೆಲಸ ಕಾರ್ಯಗಳೆಲ್ಲ ಅಭಿವೃದ್ಧಿ ಆಗೋದಕ್ಕೆ ಈ ಎಲೆಗಳು ಇವತ್ತು ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಯಾಕಂದರೆ ಆಂಜನೇಯನಿಗೆ ವೀಳ್ಯದೆಲೆ ಹಾರ ಅಂದರೆ ಅತಿ ಶ್ರೇಷ್ಠವಾದದ್ದು ಮತ್ತು ತುಂಬ ಇಷ್ಟಪಡ್ತಾರೆ. ಅದರಲ್ಲೂ ಆ ಆಂಜನೇಯನ ದೇಹನ ಸ್ಪರ್ಶ ಮಾಡಿದಂತಹ ವೀಳ್ಯದೆಲೆನ ನೀವು ತಂದು ಅದನ್ನು ನೀವು ಪೂಜೆ ಮಾಡಿದಂಥ ವೀಳ್ಯದೆಲೆನ ನೀವು ಪೂರ್ವ ದಿಕ್ಕಿಗೆ ಕಟ್ಟೋದ್ರಿಂದ ಯಾರೇ ಮಾಟ ಮಂತ್ರ ಮಾಡಿಸಿರಲಿ, ಶತ್ರುಗಳ ಕಾಟ ಇರಲಿ, ಅಥವಾ ನಿಮ್ಮ ಮನೇಲಿ ಯಾವುದೋ ಒಂದು ಗ್ರಹಗತಿಗಳಿಂದ ನಿಮ್ಮ ಕೆಲಸ ಕಾರ್ಯಗಳು ನಿಂತೋಗಿದ್ರೆ ಅದು ನಿಮ್ಮ ಮನೇಲಿ ಕೆಲಸ ಮಾಡೋದಕ್ಕೆ ಅದು ಶುಭ ಆಗೋದಕ್ಕೆ ಅದು ಸಹಾಯ ಮಾಡುತ್ತೆ. ಅದರಲ್ಲೂ ಅರಳಿ ಮರದ ಎಲೆ ಬಂದು ನಿಮಗೆ ಗೊತ್ತು, ವಿಷ್ಣುವಿನ ಅಂಶ ಇರೋದ್ರಿಂದ ಅದರಲ್ಲಿ ಮೂರು ದೇವತೆಗಳು ಇರ್ತಾರೆ, ಶಿವ, ಬ್ರಹ್ಮ, ವಿಷ್ಣು, ಮೂರು ದೇವತೆಗಳಿರೋದ್ರಿಂದ ಆ ಎಲೆಗಳನ್ನ ನಾವು ಶನಿವಾರದ ಟೈಮಲ್ಲಿ ಎಲ್ಲೋ ಬಿದ್ದಿರೋ ಎಲೆಗಳನ್ನ ತರೋಂಗಿಲ್ಲ. ಅದರಲ್ಲೂ ಮುಖ್ಯವಾಗಿ ವೀಳ್ಯದೆಲೆನ ನೀವು ಆಂಜನೇಯನಿಗೆ ಅರ್ಪಿಸಿದಂಥ ವೀಳ್ಯದೆಲೆನ ತಂದು ಕಟ್ಟೋದ್ರಿಂದ ಮನೆಗೆ, ನಿಮ್ಮ ಮನೆಗೆ ಜಾದು ರೀತಿ ಕೆಲಸ ಮಾಡೋದಕ್ಕೆ ಇವತ್ತು ಸಹಾಯ ಮಾಡುತ್ತೆ. ಅದಕ್ಕೋಸ್ಕರ ಇದನ್ನು ನಾನು ನಿಮಗೆ ಹೇಳ್ಕೊಡ್ತಿದ್ದೀನಿ. ಖಂಡಿತವಾಗ್ಲೂ ನೀವು ಅಕಸ್ಮಾತು ಆಂಜನೇಯನ ದೇವಸ್ಥಾನಕ್ಕೆ ನಮಗೆ ಹೋಗೋಕ್ಕಾಗಿಲ್ಲ ಅಂತ ಅನ್ನೋರು ಏನು ಮಾಡ್ಬೋದು ಅಂದರೆ, ನಿಮ್ಮ ಮನೆಯಲ್ಲಿರೋಂಥ ಆಂಜನೇಯನ ಫೋಟೋದ ಎದುರಿಗೆ ನೀವು ವೀಳ್ಯದೆಲೆನ, ಅದರಲ್ಲೂ ನಾನು ಹೇಳ್ಕೊಟ್ಟಂಥ ಎಂಟು ವೀಳ್ಯದೆಲೆನ ನೀವು ಆಂಜನೇಯನ ಮುಂದೆ ಇಟ್ಟು, ಐದು ವೀಳ್ಯದೆಲೆ ಅರಳಿ ಮರದ ವೀಳ್ಯದೆಲೆನ ನೀವು ದೇವರ ಮುಂದೆ ಇಟ್ಟು ಅದನ್ನು ನೀವು ಪ್ರಾರ್ಥನೆ ಮಾಡಿ, ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡಿ, ತದನಂತರ ನೀವು ಕೆಂಪು ದಾರದಿಂದ ಕಟ್ಟಿ ಪೂರ್ವ ದಿಕ್ಕಿಗೆ ನೇತಾಕೋದ್ರಿಂದ ಮನೆಯಲ್ಲಿ ಅಭಿವೃದ್ಧಿ ಕಾರ್ಯಗಳು ಸಕ್ಸಸ್ ಆಗೋದಕ್ಕೆ ಸಹಾಯ ಮಾಡುತ್ತೆ. ಯಾಕಂದರೆ ನೋಡಿ ಸ್ನೇಹಿತರೆ, ಅದರಲ್ಲೂ ನಾನು ಹೇಳ್ಕೊಟ್ಟಿದ್ದ ರೀತಿ ನೀವು ಆಂಜನೇಯನ ದೇವಸ್ಥಾನದಲ್ಲಿ ಆಂಜನೇಯನ ಸ್ಪರ್ಶ ಮಾಡಿದಂಥ ವೀಳ್ಯದೆಲೆನ ನೀವು ಕಟ್ಟಿದ್ದೆ ಆದರೆ ಖಂಡಿತವಾಗ್ಲೂ ಸಾರಿ ಅದು ಯಾವ ರೀತಿ ಕೆಲಸ ಮಾಡುತ್ತೆ ಅಂದರೆ, ಎಷ್ಟೋ ದಿನದಿಂದ ನಿಂತೋಗಿರೋಂಥ ಕೆಲಸ ಕಾರ್ಯಗಳೆಲ್ಲ ಹೂ ಎತ್ತಿದಷ್ಟು ಸುಲಭವಾಗಿ ಸಕ್ಸಸ್ ಆಗೋದಕ್ಕೆ ಕಾರಣ ಆಗುತ್ತೆ. ಅದಕ್ಕೋಸ್ಕರ ಅದರಲ್ಲೂ ಇವತ್ತು ವೈಶಾಖ ಮಾಸದಲ್ಲಿ ವಿಶೇಷವಾಗಿ ಹನುಮ ಜಯಂತಿನ ಆಚರಣೆ ಮಾಡ್ತಾರೆ. ನೀವು ಅನ್ಬೋದು, ಏನಪ್ಪ ಇದು ಹನುಮ ಜಯಂತಿನ ಅಂತ, ಯಾಕೆ ಎರಡೆರಡು ಸಾರಿ ಹನುಮಂತ ದೇವರು ಹುಟ್ಟಿದಾರ ಅಂತ. ಇಲ್ಲ, ಯಾಕಂದರೆ ಇದು ಈ ಜನ್ಮದಿನಾಚರಣೆನ ಮಾಡೋದಕ್ಕೆ ಒಂದು ವಿಶೇಷವಾದ ಕಾರಣ ಇದೆ. ಏನಂತ ಅಂದರೆ, ತಾಯಿ ಅಂಜನಾದೇವಿಯವರು ಒಂದು ಟೈಮಲ್ಲಿ ತುಂಬ ಸುಸ್ತಾಗಿರ್ತಾರೆ. ಸುಸ್ತಾಗಿರೋಂಥ ಸಂದರ್ಭದಲ್ಲಿ, ಡಿಲ್ವರಿ ಆಗಿರೋಂಥ ಸಂದರ್ಭದಲ್ಲಿ, ಆಂಜನೇಯ ಹುಟ್ಟಿದಂಥ ಸಮಯದಲ್ಲಿ ಅವ್ರಿಗೆ ಹುಟ್ಟಿದ ತಕ್ಷಣನೇ ಹೊಟ್ಟೆ ಹಸಿವು ಸ್ಟಾರ್ಟ್ ಆಗುತ್ತೆ. ಏನು ಮಾಡಬೇಕು ಅಂತ ಅಂದಾಗ ಅವರಿಗೆ ಕೇಳ್ತಾರೆ ಅಮ್ಮನ, ಅಮ್ಮ ನನಗೆ ತುಂಬ ಹೊಟ್ಟೆ ಹಸಿತಿದೆ, ನನಗೆ ಊಟ ಬೇಕು ಅಂತ ಕೇಳ್ತಾರೆ. ಆವಾಗ ಏನಾಗುತ್ತೆ ಅಂದರೆ, ಅಂಜನಾದೇವಿ ಹೇಳ್ತಾರೆ, ಇಲ್ಲಪ್ಪ ನನಗೆ ಕಣ್ಣು ಬಿಡೋಕ್ಕಾಗ್ತಾ ಇಲ್ಲ, ನನಗೆ ತುಂಬ ಸುಸ್ತಾಗಿದೆ ಅಂತ ಹೇಳ್ತಾರೆ. ಆಗ ಆಂಜನೇಯ ದೇವರಿಗೆ ಹೊಟ್ಟೆ ಹಸಿವನ್ನ ತಡೆಯೋಕ್ಕಾಗ್ದಲೆ ಏನು ಮಾಡ್ತಾರೆ, ಹೆಂಗಾದರೂ ಮಾಡಿ ನನ್ನ ಊಟನ ನನ್ನ ನನ್ನ ಊಟನ ನಾನೇ ತಯಾರು ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು ಅವರು ಏನು ಮಾಡ್ತಾರೆ, ಆಕಾಶದ ಹತ್ರ ನೋ ಆಕಾಶದ ಕಡೆಗೆ ನೋಡ್ತಾರೆ. ಆಕಾಶದ ಕಡೆಗೆ ನೋಡಿದಂಥ ಸಂದರ್ಭದಲ್ಲಿ ಅಲ್ಲಿ ಪಳಪಳ ಅಂತ ಸೂರ್ಯದೇವ ಹೊಳಿತಾ ಇರ್ತಾರೆ. ಆ ಸೂರ್ಯದೇವ ಕೆಂಪುಗೆ ಕಿತ್ತಳೆ ಹಣ್ಣಿನ ರೂಪದಲ್ಲಿ ಬ ಕಾಣಿಸ್ತಾರೆ. ಆಗ ಈಗ ಏನು ಮಾಡ್ತಾರೆ ಆಂಜನೇಯ ದೇವಿ ಅದನ್ನು, ಆ ಆಂಜನೇಯ ದೇವರು ಅದನ್ನು ತಿನ್ನಬೇಕು ಅಂತೇಳಿ ಆಕಾಶಕ್ಕೆ ಹಾರ್ತಾರೆ. ಅಂಥ ಸಂದರ್ಭದಲ್ಲಿ ದೇವಾನುದೇವತೆಗಳಿಗೆ ಗೊತ್ತಾಗುತ್ತೆ ಸೂರ್ಯದೇವರನ್ನು ಮುಟ್ಟೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ವಾಯುದೇವ ಅಂತ. ಅಲ್ಲಿ ಹೋದಾಗ ವಾಯುದೇವರಿಗೆ ಸಹ ಅಲ್ಲೇ ಇರೋದ್ರಿಂದ ಅವರನ್ನು ನಾವು ಆಂಜನೇಯ ಸ್ವಾಮಿ ಎಲ್ಲ ದಿಗ್ಬಂಧನ ಮಾಡೋದಕ್ಕೆ ಹೋಗ್ತಾರೆ. ಆವಾಗ ಏನಾಗುತ್ತೆ, ವಾಯುದೇವ ವಿಷ್ಣುನ ಮತ್ತು ಶಿವನ ನೀವು ಪ್ರಾರ್ಥನೆ ಮಾಡ್ತಾರೆ, ಆಂಜನೇಯ ದೇವರು ಈ ರೀತಿ ಎಲ್ಲ ಮಾಡ್ತಾ ಇದ್ದಾರೆ ಅಂತ. ಆಗ ಏನಾದರೂ ಮಾಡಿ ನಾವು ಶಾಶ್ವತವಾಗಿ ಇದಕ್ಕೆ ಪರಿಹಾರನ ಕಂಡುಹಿಡಿಯಲೇಬೇಕು, ಇಲ್ಲ ಅಂದರೆ ಆಂಜನೇಯ ದೇವರು ವಾಯುದೇವರಿಗೆ ವಾಯುದೇವರಿಗೆ ಮತ್ತು ಸೂರ್ಯದೇವರಿಗೆ ಇವರು ಏನಾದರೂ ಮಾಡ್ತಾರೆ ಅಂತ ಹೇಳಿ ಅಷ್ಟರಲ್ಲಿ ದೇವರು ಪ್ರತ್ಯಕ್ಷರಾಗಿ ಆಂಜನೇಯನಿಗೆ ಹೇಳ್ತಾರೆ, ಏನಪ್ಪ ಮಾಡ್ತಾ ಇದೀಯ ಅಂತಂದಾಗ ಅವ್ರು ಹೇಳ್ತಾರೆ, ನನಗೆ ಹೊಟ್ಟೆ ಹಸಿವಾಗಿದೆ, ನಾನು ಇದನ್ನು ತಿನ್ನಲೇಬೇಕು ಅಂತ ಸೂರ್ಯದೇವನ ಹಿಡ್ಕೊಳ್ಳೋಂಥ ಪ್ರಯತ್ನ ಪಟ್ಟಾಗ ಆಗ ಹೇಳ್ತಾರೆ, ಬೇಡ, ಇದೆಲ್ಲ ಮಾಡಬಾರ್ದು, ಯಾಕಂದರೆ ಇದು ಪ್ರಕೃತಿಯಲ್ಲಿ ನಡೆಯುವಂಥ ನಿಯಮಗಳಾಗಿರುತ್ತೆ, ಅದಕ್ಕೋಸ್ಕರ ನಿನ್ನ ಹೊಟ್ಟೆ ಹಸಿವನ್ನ ನೀಗೋದಕ್ಕೋಸ್ಕರ ನಾವು ಶಾಶ್ವತವಾಗಿ ನಿನಗೆ ಒಂದು ವರ ಕೊಡ್ತಾ ಇದ್ದೀವಿ. ಏನಪ್ಪ ಅಂತ ಅಂದರೆ, ನೀನು ಸದಾ ದೇವತೆಗಳ ರಾಜನಾಗಿ ನೀನು ಚಿರಂಜೀವಿ ಆಗಿರು ಅಂತ ಹೇಳಿ ಹೇಳ್ತಾರೆ. ನೋಡಿ, ಇದ್ರದ್ದೊಂದು ಕಥೆನೇ ಇದೆ, ನಾನು ಆ ಕಥೆನ ಮುಂದಿನ ದಿನಗಳಲ್ಲಿ ನಿಮಗೆ ತಿಳಿಸ್ತೀನಿ. ಸಾರಾಂಶ ಇಷ್ಟೇ ಈ ಕಥೆಯಲ್ಲಿ ನಾವು ತಿಳ್ಕೊಳ್ಳೋದು ಅಂದರೆ, ಚಿರಂಜೀವಿ ಆಗಿರುವಂಥ ಬ್ರಹ್ಮದೇವರು, ಶಿವದೇವರು, ವಿಷ್ಣು ದೇವರು ಆಂಜನೇಯನಿಗೆ ಆಶೀರ್ವಾದ ಮಾಡೋದ್ರಿಂದ ಇವತ್ತಿನ ದಿನ ಅಂದರೆ ಮತ್ತೆ ಇನ್ನೊಂದು ಸಾರಿ ಜನ್ಮನ ಪಡ್ಕೊಂಡ ರೀತಿ ಅವರು ಆಂಜನೇಯ ದೇವರು ಚಿರಂಜೀವಿ ಥರ ಆಶೀರ್ವಾದ ಸಿಗೋದಕ್ಕೋಸ್ಕರ ಇವತ್ತಿನ ದಿನ ಇನ್ನೂ ಒಂದು ಸರಿ ನಾವು ಇವತ್ತಿನ ವೈಶಾಖ ಮಾಸದಲ್ಲಿ ಹನುಮ ಜಯಂತಿನ ಆಚರಿಸ್ತಾರೆ. ಅದಕ್ಕೋಸ್ಕರ ನೀವು ಇವತ್ತಿನ ದಿನ ನಾನು ಹೇಳ್ಕೊಡುವಂಥ ಪುಟ್ಟ ತಂತ್ರನ ನೀವು ಮಾಡ್ಕೊಂಡಿದ್ದೆ ಆದರೆ ಮನೆಗೆ ಯಾವಾಗಲೂ ಅಭಿವೃದ್ಧಿ ಆಗುತ್ತೆ. ಹೆಂಗೆ ಆಂಜನೇಯ ದೇವಿ ದೇವರು ಚಿರಂಜೀವಿ ರೂಪದಲ್ಲಿ ಎಲ್ಲ ಕೆಲಸಗಳು ಸಕ್ಸಸ್ ಆಗಿ ಎಲ್ಲ ರೀತಿಯಲ್ಲೂ ದೇವತೆಗಳಿಗೆ ಚಿರಂಜೀವಿ ರೂಪ ಪಡೆದು ಎಲ್ಲ ದೇವತೆಗಳಿಗೆ ಆಶೀರ್ವಾದ ಮಾಡ್ತಿದ್ದಾರೋ ಹಾಗೆ ನಮಗೂ ಕೂಡ ನಮ್ಮ ಮನೆಯಲ್ಲಿ ನಿಂತೋಗಿರೋಂಥ ಕೆಲಸ ಕಾರ್ಯಗಳು ಅಭಿವೃದ್ಧಿ ಆಗೋದಕ್ಕೆ ಇವತ್ತಿನ ದಿನ ತುಂಬ ವಿಶೇಷವಾದ ದಿನ. ಅದಕ್ಕೋಸ್ಕರ ನೀವು ಆ ವೀಳ್ಯದೆಲೆನ ದೇವಸ್ಥಾನದಿಂದ ತಂದು ಇವತ್ತಿನ ದಿನ ಬಾಗಿಲಿಗೆ ಅಥವಾ ಪೂರ್ವ ದಿಕ್ಕಿಗೆ ಕೆಂಪು ದಾರದಿಂದ ಕಟ್ಟಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಪುಟ್ಟ ಮಾಹಿತಿ ನಿಮಗೆ ನೀವು ಮಾಡ್ಕೊಂಡಾಗ ಗೊತ್ತಾಗುತ್ತೆ. ಯಾಕಂದರೆ ನೀವು ಸುಮ್ಮನೆ ಕೇಳ್ಬಿಟ್ಬಿಟ್ರೆ ಅದು ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ಆದರೆ ನೀವು ಪ್ರಯತ್ನ ಪಟ್ಟು ನೋಡಿ, ಆ ವೀಳ್ಯದೆಲೆನ ನೀವು ಅದರಲ್ಲೂ ಆಂಜನೇಯನಿಗೆ ಸ್ಪರ್ಶ ಮಾಡಿದಂಥ ವೀಳ್ಯದೆಲೆನ ತನ್ನಿ. ಅದರಲ್ಲೂ ಏನಾದರೂ ನಿಮ್ಮ ಅದೃಷ್ಟಕ್ಕೆ ಸಿಂಧೂರ ಹಚ್ಚಿರೋ ಅಂಥ ವೀಳ್ಯದೆಲೆಗಳೇನಾದರೂ ಸಿಕ್ಕಿದ್ದೆ ಆದರೆ ಖಂಡಿತವಾಗ್ಲೂ ತುಂಬ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಸಾಧ್ಯವಾದರೆ ನಿಮ್ಮ ಮನೆಯಲ್ಲಿ ನೀವೇ ಆಂಜನೇಯನ ದೇವಸ್ಥಾನಕ್ಕೆ ಹಾರ ಹಾಕಿಸಿ ವೀಳ್ಯದೆಲೆನ ಈಸ್ಕೊಳ್ಳಿ. ಇಲ್ಲ ಅಂದರೆ ನಿಮ್ಮ ಮನೇಲಿ ನೀವು ವೀಳ್ಯದೆಲೆ ಹಾರ ಹಾಕ್ಸೋಕ್ಕಾಗಲಿಲ್ಲ ಅಂದರೂ ಒಂದು ಇಪ್ಪತ್ತೊಂದು ವೀಳ್ಯದೆಲೆನ ನೀವು ಆಂಜನೇಯನಿಗೆ ಕೊಟ್ಟು ಬರುವಾಗ ನೀವು ಒಂದು ಎಂಟು ವೀಳ್ಯದೆಲೆನ ಮತ್ತೆ ನೀವು ಅರ್ಚಕರಿಂದ ವಾಪಸ್ ಇಸ್ಕೊಂಬಂದು ಅದನ್ನು ನೀವು ಖಂಡಿತವಾಗ್ಲೂ ನಿಮ್ಮ ಮನೆಗೆ ಕಟ್ಟೋದ್ರಿಂದ ಈ ರೀತಿ ಶುಭ ಫಲಗಳನ್ನ ನೀವು ಪಡಿಬೋದು. ಅದರಲ್ಲೂ ನೀವು ಇವತ್ತಿನ ದಿನ ಸಿಂಧೂರ ಸಮೇತ ನೀವು ಕೊಟ್ಟಾಗ ನಿಮ್ಮಲ್ಲಿರೋ ಅಂಥ ಎಷ್ಟೋ ದೋಷಗಳೆಲ್ಲ ಹೋಗಿ, ಅಪಮೃತ್ಯು ದೋಷಗಳಿದ್ದರೆ ಅದೆಲ್ಲ ಹೋಗಿ ನಿಮಗೂ ಕೂಡ ಆರೋಗ್ಯ ಆಯಸ್ಸು ಅನ್ನೋದು ಸಿಗುತ್ತೆ. ಅದರಲ್ಲೂ ನಿಮಗೆ ಏನಾದರೂ ನಿರಂತರವಾಗಿ ಕಾಯಿಲೆ ಕಸಾಲೆಗಳಿಂದ ನರಳ್ತಾ ಇರೋರು ಇವತ್ತಿನ ದಿನ ಆಂಜನೇಯನಿಗೆ ನೀವು ವೀಳ್ಯದೆಲೆ ಹಾರನ ಹಾಕ್ಸೋದ್ರಿಂದ ಅಥವಾ ಕೊಡೋದ್ರಿಂದ ನಿಮ್ಮ ಮನೆಯಲ್ಲಿ ನಿಮಗೂ ಅಷ್ಟೇ ಅಪಮೃತ್ಯು ದೋಷಗಳೋಗಿ ಆರೋಗ್ಯ ಆಯಸ್ಸು ಸಿಕ್ಕಿ ನೀವು ಸಹ ಒಂದು ಕಡಿಮೆ ಇಲ್ಲ ಅಂದ್ರೂ ಒಂದಷ್ಟು ದಿನ ನರಳ್ತಿರೋರು ಅದರಿಂದ ಮುಕ್ತಿ ಪಡೆದು ಬಾಳೋ ಅಂಥ ಯೋಗ ನಿಮಗೆ ಸಿಗುತ್ತೆ ಅಂತ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ ನೋಡಿ, ನನಗೆ ಗೊತ್ತಿರೋ ಅಷ್ಟು ಪುಟ್ಟ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವೀಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ.